ಕೆ.ಆರ್.ಪೇಟೆಯಲ್ಲಿ ಅದ್ಧೂರಿಯಾಗಿ ನಡೆದ ಟ್ರಾಕ್ ಡರ್ಟ್ ರೇಸ್ ಮೋಟಾರ್ ಬೈಕುಗಳ ಓಟದ ಸ್ಪರ್ಧೆ. ಬೈಕ್ ರೇಸರ್ಗಳನ್ನ ನೋಡಲು ಮುಗಿಬಿದ್ದ ಜನತೆ. ಸಣ್ಣ ಪುಟ್ಟ ಅವಘಡಗಳ ನಡುವೆಯೂ ಯಶಸ್ವಿಯಾಗಿ ನಡೆದ ಬೈಕುಗಳ ಓಟದ ಸ್ಪರ್ಧೆ. ಹೌದು, ಕೆ.ಆರ್.ಪೇಟೆ ತಾಲೂಕಿನ ಶೀಳನೆರೆ ಹೋಬಳಿ ಸಿಂದಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಾಕನಾಯಕನಹಳ್ಳಿ ಬಳಿ ಟ್ರ್ಯಾಕ್ ಡರ್ಟ್ ರೇಸ್ ಮೋಟಾರ್ ಬೈಕುಗಳ ಓಟದ ಸ್ಪರ್ಧೆಯು ಅದ್ಧೂರಿಯಾಗಿ ನಡೆಯಿತು. ಬ್ರೂಮ್ ಬ್ರೂಮ್ ಎಂದು ಸದ್ದು ಮಾಡಿ ಧೂಳೆಬ್ಬಿಸುತ್ತಾ ಭಾರೀ ವೇಗದಲ್ಲಿ ಓಡಿದ ಬೈಕುಗಳ ಓಟದ ಸ್ಪರ್ಧೆಯನ್ನ ಕಣ್ತುಂಬಿಕೊಂಡ ಗ್ರಾಮೀಣ ಜನರು. ಎಂಆರ್ಎಫ್, ಜೆಕೆ, ಟಯೋಟಾ ಸೇರಿದಂತೆ ವಿವಿಧ ಕಂಪನಿಗಳಿಂದ ಆಗಮಿಸಿದ್ದ ಬೈಕ್ ರೇಸರ್ಗಳು ಗೆಲುವಿನ ದಡ ಮುಟ್ಟಲು ಭಾರೀ ಸಾಹಸ ಮಾಡಿ ಎದ್ದು ಬಿದ್ದು ಗುರಿ ಮುಟ್ಟಲು ಪ್ರಯತ್ನ ಮಾಡಿದ್ರು. ಸೈಯದ್ ನಜೀಂ, ಮುನ್ನಾ ಸೈಯದ್, ರೋಷನ್, ಇಮ್ರಾನ್, ತನ್ವೀರ್ ಹಾಗೂ ಸೌದಿ ಫಯಾಜ್ ಡರ್ಟ್ ಬೈಕ್ ರೇಸ್ನ ನೇತೃತ್ವ ವಹಿಸಿದ್ರು. ಇನ್ನು ಕೆ.ಆರ್.ಪೇಟೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್ ಹಸಿರು ನಿಶಾನೆಯನ್ನ ತೋರಿಸುವ ಮೂಲಕ ರೇಸ್ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದ್ರು. ಸ್ಪರ್ಧೆಯಲ್ಲಿ ಸೋಲು ಗೆಲುವು ಸ್ವಾಭಾವಿಕ, ಆದ್ದರಿಂದ ಸೋಲಿಗೆ ಹೆದರದೆ ಸತತವಾದ ಪ್ರಯತ್ನದಿಂದ ಇಂದಿನ ಸೋಲನ್ನೇ ಮುಂದೆ ಗೆಲುವಾಗಿಸಿಕೊಂಡು ಸಾಧನೆ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಕೃಷ್ಣರಾಜಪೇಟೆ ಪಟ್ಟಣ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ, ಗ್ರಾಮಾಂತರ ಠಾಣೆಯ ಆನಂದೇಗೌಡ ಅವರು ಬೈಕ್ ರೇಸ್ ಸ್ಪರ್ಧೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಒದಗಿಸಿಕೊಟ್ಟಿದ್ರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಇದು ಎನ್ ಆರ್ I boys ರವರಿಂದ ಮಿಂಚಿನ ಒಂದು ಸಂಚಲನ ಮೂಡಿಸಿದ ಕೆ.ಆರ್.ಪೇಟೆಯಲ್ಲಿ ಅದ್ಭುತವಾದ ಸತತ ನಾಲ್ಕನೇ ಬಾರಿ ಇದು ನಡೆಸಿರುವಂತಹದ್ದು. ಹಾಗಾಗಿ.